ಬರೇ ಹಿಂದೂಗಳ ಕಾನೂನನ್ನು ಮಾತ್ರ ಈ ತರ ವಿಂಗಡಿಸಲಾಯ್ತು ಆಂಗ್ಲೋ ಇಂಡಿಯನ್ ಲಾನ ನಾವು ಮುಟ್ಲಿಲ್ಲ ಇಂಡಿಯನ್ ಸಕ್ಸೆಷನ್ ಆಕ್ಟ್ ಹಂಗೆ ಇಡಿಸ್ಕೊಂಡ್ವಿ ಮುಸಲ್ಮಾನರಿಗೆ ಸಂಬಂಧಪಟ್ಟಿದ್ ಯಾವುದೇ ಒಂದಂತ ವಿಚಾರಗಳನ್ನ ನಾವು ಮುಟ್ಟಕ್ ಹೋಗ್ಲೇ ಇಲ್ಲ ಯಾಕೆಂದ್ರೆ ವೋಟ್ ಬ್ಯಾಂಕ್ ನಾನ್ ಪ್ರಿಸೆಂಷನ್ ಮಾಡೋದಲ್ಲ ಶಟ್ರೆ ಅನುಕೂಲ ಆಗುವಾಗ ಮಾತ್ರ ನಮ್ ಕಾನೂನಿರ್ಲಿ ಅನನುಕೂಲ ಆಗುವಾಗ ಮಾತ್ರ ಜನರಲ್ ಕಾನೂನ್ ಏನಿದೆ ಡಿಕ್ರಿಂಗ್ ದಿಸೂಟ್ಸ್ಟರ್ ಸೀನ್ ಇನ್ ಕೇಸ್ ಆಫ್ ಮುಸ್ಲಿಮ್ಸ್ ಮತ್ತೆಂತದು ಇವೆಲ್ಲ ಮಾಡ್ತಾ ಇದಾರೆ ಹಾಗಾಗಿ ಈ ದೇಶಕ್ಕೆ ಬಂದ್ಮೇಲೆ ಈ ದೇಶದ ಕಾನೂನನ್ನ ಗೌರವಿಸ್ತಾ ಬಂದ್ರೆ ದೇಶದ ಕಾನೂನಿನ ಕೆಲವು ಪ್ರೊಟೆಕ್ಷನ್ಗಳು ಸಿಗ್ತಾ ಹೋಗುತ್ತೆ ಹಾಗ ಮಾಡ್ತೀವಿ ಅಂತ ಬಂದಾಗ ಎಷ್ಟು ಗಲಾಟೆ ಆಯ್ತು ತಮ್ಗೆ ಗೊತ್ತಿದೆ ಅನ್ನೋ ಪ್ರಕರಣ ಇರ್ಬೋದು ಮತ್ತೊಂದಿರಬಹುದು ಸೈಲೆಂಟ್ ಆಗಿ ಯಾವುದು ಗಲಾಟೆನೇ ಇಲ್ದಲ್ನೆ ಆಯ್ತಲ್ಲ ಇಂಪ್ಲೈಡ್ ಓವರ್ ರೂಲಿಂಗ್ ಅಂತ ಯಾವ್ದ್ರಲ್ಲಿ ಮಾಡ್ಬಿಟ್ರು ಅಂದ್ರೆ ಇಂಡಿಪೆಂಡೆಂಟ್ ಕೇಸ್ ಅಲ್ಲಿ ಸುಪ್ರೀಂ ಕೋರ್ಟ್ ಕೋರ್ಟ್ನವ್ರು ಮಾಡ್ಬಿಟ್ರು ಅಲ್ಲಿ ಏನಾಗೋಗ್ಬಿಡ್ತು ಗ್ರಾಚಾರ ಬರೇ ಅದೊಂದು ಎನಾಕ್ಟ್ಮೆಂಟ್ ಮಾತ್ರ ಆಗೋಯ್ತು ಮಿಕ್ಕಿದ್ದಕ್ಕಿನ್ನೂ ಹಂಗೆ ಉಳ್ಕೊಂಡಿದೆ ಗ್ರೇ ಏರಿಯಾ ಸಿ ಆಸ್ ಎ ಸ್ಟೂಡೆಂಟ್ ಆಫ್ ಲಾ विच ईस्व एक्चुअली इंप्लाइड रूलीफारम्बल ಅದು ಇರೋದು ಏನಾಗಿದೆ ಅದು ಕ್ರಿಮಿನಲ್ ಕೇಸ್ ಆಗಿದ್ರಿಂದ ಇನ್ನೂ ಸಿವಿಲ್ ಕೋರ್ಟ್ ಬಂದಿಲ್ಲ ಮ್ಯಾಟರ್ ಬಿಫೋರ್ ದಿ ಸುಪ್ರೀಂ ಕೋರ್ಟ್ ಸಂಬಡಿ ರೆಸ್ಪಾನ್ಸಸ್ ಈಸ್ ಎಕ್ಸ್ಪೆಕ್ಟೆಡ್ ಫ್ರಮ್ ಆಲ್ ಕ್ವಾರ್ಟರ್ಸ್ ಯಾವಾಗ ಏನಾಗಿದೆ ಮುಸಲ್ಮಾನ್ರನ್ನ ಅವರ ಗೌರವ ಅವರ ಕಾನೂನನ್ನ ಗೌರವಿಸ್ಕೊಳ್ಳಿ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅದು ಅವ್ರಿಗೆ ಬಿಟ್ಟಿದ್ರು ಅಲ್ವಾ ಹಾಗೆ ಸ್ವಾತಂತ್ರ ಬಂದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಲವತ್ತೊಂಬತ್ತರ ತನಕ ಎಲ್ಲ ಮಾಡಿ ಐವತ್ತರಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಅನ್ನ ಒಪ್ಪಿಕೊಂಡು ಒಪ್ಪಿಕೊಂಡ ಮೇಲೆ ಆಯ್ತಾ ಯಾವುದೇ ಕಾನೂನು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅದು ಅಸಿಂಧು ಅಂತ ಆರ್ಟಿಕಲ್ ತರ್ಟೀನ್ ಇವಾಗ ಈ ವಿಷಯ ಎಲ್ಲೂ ಬರ್ಲಿಲ್ವಲ್ಲ ಮುಂದೆ ಏನಾಯ್ತು ಹಾಗೆ ಬಿಟ್ಬಿಟ್ರು ಸರ್ಕಾರನು ಕೂಡ ಅದರ ಕಡೆ ಕೈ ಹಾಕಕ್ ಹೋಗ್ಲಿಲ್ಲ ಫಾರ್ ವಾಟ್ ಎವರ್ ಬಿ ದಿ ರೀಸನ್ಸ್ ಬಟ್ ದಿ ಕ್ಲಾಸಿಕಲ್ ಹಿಂದೂ ಲಾ ವಿಂಕರ್ಡ್ ನೋ ಕ್ಲಾಸಿಕಲ್ ಹಿಂದೂ ಲಾ ವಿಂಕರ್ಡ್ ಹಿಂದೂ ಕೋಡ್ ಅಂತ ಕರಿತಿದ್ವಿ ನಾವು ಆಸ್ ಹಿಂದೂ ಕೋಡ್ ಅಂತ ಹಿಂದೂ ಲಾ ಅನ್ನೋದು ಹಿಂದೂ ಕೋಡ್ ಅದು ಅದನ್ನ ಟಿಂಕರ್ಡ್ ಅಂಡ್ ಇಟ್ ವಾಸ್ ಇನ್ ಟು ಫೋರ್ ಪೋರ್ಷನ್ಸ್ ಹಿಂದೂ ಮ್ಯಾರೇಜ್ ಆಕ್ಟ್ ಆಯ್ತು ಮ್ಯಾರೇಜ್ ಸಂಬಂಧಪಟ್ಟ ಸಕ್ಸೆಷನ್ ಆಯ್ತು ಆಯ್ತು ಆ ನಂತರ ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಆಯ್ತು ಮೈನಾರಿಟಿ ಅಂಡ್ ಗಾರ್ಡಿಯನ್ಶಿಪ್ ಆಯ್ತು ಸೊ ಹಿಂದೂ ಕಾನೂನಲ್ಲಿ ಇದ್ದಂತ ಭಾಗಗಳನ್ನ ನಾಲ್ಕು ಪ್ರಮುಖ ಕಾಯ್ದೆಗಳಾಗಿ ಐವತ್ತಾರಲ್ಲಿ ನಾಲ್ಕು ವಿವಾಹವಾಗಿ ವಿಂಗಡಿಸ್ಬಿಡ್ತಾರೆ ಯಾರೊಬ್ರು ಸಲ್ಲತ್ತಲಿಲ್ಲ ಬಂದಿದ್ದು ಬಟ್ ಎಲ್ಲ ಆಕ್ಟ್ ಬಂದಿದ್ದು ಫಿಫ್ಟಿ ಸಿಕ್ಸ್ ಅಲ್ಲಿ ಯಾರೊಬ್ರು ಸಲ್ಲತ್ತಲಿಲ್ಲ ಏನಾಗ್ತಿದೆ ಅಂತಲೇ ಗೊತ್ತಾಗ್ಲಿಲ್ಲ ರಾತ್ರಿ ಇದು ಕಾನೂನು ಆಗ್ಬಿಟ್ಟು ನೀವೇನಕ್ ಬೇಕಾದ್ರೂ ಕರ್ತ್ಕೊಳ್ಳಿ ಈ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಇಷ್ಟೇ ಹೇಳಕ್ಕಾಗೋದು ಹೊರಗಡೆ ಬಂದಾಗ ಆಸ್ ಎ ಸ್ಟೂಡೆಂಟ್ ಆಫ್ ಲಾನು ಅಥವಾ ಆಸ್ ಅನ್ ಅಡ್ಮೈರರ್ ಆಫ್ ದಿ ಅಥವಾ ಒಬ್ಬ ಸಾಮಾನ್ಯ ನಾಗರಿಕನಾಗ್ನು ನನಗೆ ಹೇಳಲಿಕ್ಕೆ ಬಹಳಷ್ಟು ವಿಚಾರಗಳಿದೆ ಅದ್ರ ಮೇಲೆ ಆಯ್ತಲ್ಲ ಈ ಸ್ಥಾನ ಅದಕ್ಕೆ ನನಗೆ ಅಡ್ಡಪಡಿಸುತ್ತೆ ಗಿವನ್ ಅಲ್ಲಿ ಬರೆದಿದ್ದೀನಿ ನಾನು ಅದನ್ನ ಇನ್ನ ಗಿವನ್ ಕೇಸ್ ಐ ರಿಟರ್ನ್ ಅದು ಆಗಿದ್ದಂಥದ್ದು ದೊಡ್ಡ ಬ್ಲೆಂಡರ್ ಈ ದೇಶಕ್ಕೆ ಬರೇ ಹಿಂದೂಗಳ ಕಾನೂನನ್ನು ಮಾತ್ರ ಈ ತರ ವಿಂಗಡಿಸಲಾಯಿತು ಆಂಗ್ಲೋ ಇಂಡಿಯನ್ ಲಾನ ನಾವು ಮುಟ್ಲಿಲ್ಲ ಇಂಡಿಯನ್ ಸಕ್ಸಶನ್ ಆಕ್ಟ್ ನ ಹಂಗೆ ಇಡಳಸ್ಕೊಂಡ್ವಿ ಮುಸಲ್ಮಾನರಿಗೆ ಸಂಬಂಧಪಟ್ಟಿದ್ದ ಯಾವುದೇ ಒಂದಂತ ವಿಚಾರಗಳನ್ನ ನಾವು ಮುಟ್ಟಕ್ಕೆ ಹೋಗ್ಲೇ ಇಲ್ಲ ಯಾಕೆಂದ್ರೆ ವೋಟ್ ಬ್ಯಾಂಕ್ ಇದನ್ನೆಲ್ಲ ನೋಡ್ತಾ ಹೋಗ್ಬೇಕು ಒಬ್ಬ ಒಬ್ಬ ಹುಡುಗ ಒಬ್ಬ ಕಾನೂನಿನ ವಿದ್ಯಾರ್ಥಿ ನೋಡ್ತಾ ಹೋದ್ರೆ ಯಾಕೆ ಇದೊಂದಕ್ಕೆ ಮಾತ್ರ ಈ ತರ ಟ್ರೀಟ್ಮೆಂಟು ಮಿಕ್ಕಿದ್ದಕ್ಕೆ ಯಾಕೆ ಇಲ್ಲ ಅಂತ ನೋಡ್ತಾರೆ ಹಾಗೆ ನೋಡಿದಾಗ ಅದು ಹಂಗೆ ಉಳಿದೋಯ್ತಲ್ಲ ಯಾವಾಗ ಯಾವಾಗ ತಮಗೆ ಅನುಕೂಲ ಸಿಂಧು ಆಯ್ತೋ ಅವಾಗೆಲ್ಲ ಅದನ್ನೇ ತಗೋತಾ ಬಂದ್ರು ಅದರ ಎಫೆಕ್ಟ್ ಡೈರೆಕ್ಟ್ ಎಫೆಕ್ಟ್ ಇವತ್ತಿನ ನೋಡ್ತಾ ಇದ್ವಿ ಕಾವೇರಿನಲ್ಲಿ ಲಾಯರ್ ನನ್ನ ಜೊತೆ ಜಗಳಕ್ ಬಿದ್ರು ಏನ್ ಸರ್ ಹಿಂದೆ ಇರೋ ಸಾಹೇಬ್ರು ಆರ್ಸಿಸ್ಟಲ್ ಪ್ರಾಪರ್ಟಿ ಅಂತ ಪಾರ್ಟಿಷನ್ ಕೊಟ್ಟಿದ್ದಾರೆ ನಮ್ಮ ಇಂಥವ್ರೆ ಕಾಮನ್ ಡಿಪಾಸಿಟರ್ಸ್ ನಾವೆಲ್ಲ ಕೋಪರ್ಸನರ್ಸ್ ಏನ್ ಮಾಡ್ತೀರಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ಗೆ ಅವ್ರು ಹಿಂಗ್ ಹೇಳುವಾಗ ನಿನ್ ಮುನ್ಸಿಪ್ ಏನು ಆ ನಾನು ಹೇಳ್ದೆ ಇನ್ನೂ ಏನಾರು ಹೇಳಕ್ ಅಂದ್ರೆ ಇಷ್ಟೇ ಅಂದ್ರು ಇವಾಗ ಇದನ್ನೇ ನೀವು ಆರ್ಗ್ಯುಮೆಂಟ್ ಮಾಡಿದ್ರಿಂದ ನೋಟ್ ಮಾಡ್ಬಿಟ್ಟು ಸನತ್ ಕ್ಯಾನ್ಸಲ್ ಮಾಡುವಂತ ಬಾರ್ ಕೌನ್ಸಿಲ್ ಬರೀತೀನಿ ಹಿಂದೆ ಆವಾಗ ಯಾಕೆ ಸರ್ ಅಂದ್ರು ಕಾನೂನು ಓದ್ಕೊಂಬನ್ನಿ ಕರೆಕ್ಟ್ ಆಗಿ ಬರೆಯೋದಕ್ಕೆ ಗೊತ್ತಾಗುತ್ತೆ ಅಂದ್ರೆ ಆದ್ರೆ ನಮ್ಮ ಗ್ರಹಾಚಾರ್ಯಕ್ಕೆ ಆಚಾರ್ಯಕ್ಕೆ ಅವ್ರ ಒನ್ ಟೈಮ್ ತೆಗೆದ್ಕೊಂಡೋಗಿ ಒಬ್ರು ಸಾಹೇಬ್ರದ್ದು ಜಜ್ಮೆಂಟ್ ತೋರ್ಸಿದ್ರು ಅವ್ರು ಡಿಗ್ರಿ ಮಾಡಿದರೆ ಇಂದುಲ್ಲ ಆತರ ಇವಾಗ ಇವ್ರಿಗೆನ್ ಹೇಳ್ತೀರಾ ಅಂದ್ರು ಅದಕ್ಕೆ ಅವ್ರಿಗೆ ಹೈಕೋರ್ಟ್ ವಿಜಿಲೆನ್ಸ್ ಅಂತ ಅವ್ರಿಗೆ ತಗೊಂಡೋಗಿ ಹಾಕಿದ್ದೆ ನನ್ನ ಹತ್ರ ಅಲ್ಲ ಕೊಡೋದು ಲೈಟ್ ನಾಟ್ ಅನ್ ಮೀನ್ ಸಿಟಿ ಸಿವಿಲ್ ಕೋರ್ಟ್ ನಲ್ಲೂ ಅದೇ ಮಾಡಿದ್ರು ನಾನ್ ಗಲಾಟೆ ಮಾಡಿದೆ ಲಾಯರ್ ಆಗಿದ್ದೆ ಮಹಾಸ್ವಾಮಿ ಈ ತರ ಮಾಡಾಗಿಲ್ಲ ನೀವು ಇದು ಮುಸಲ್ಮಾನ್ರಲ್ಲ ಇದು ಮುಸಲ್ಮಾನ್ರ ಸಂಬಂಧಪಟ್ಟಿದ್ದು ಹಿಂಗ್ ಮಾಡಕ್ ಬರೋದಿಲ್ಲ ಅಂತ ಏ ಅವೆಲ್ಲ ಇಲ್ಲ ರೀ ಪಾರ್ಟಿಷನ್ ಸೂಟ್ ಈಸ್ ಮೇಂಟೈನಬಲ್ ಫಾರ್ ಆಲ್ ಕೊನೆಗೆ ಏನ್ ಆರ್ಡರ್ ಬರೆದ್ರು ಗೊತ್ತೇನ್ ಮಹಾನ್ ಭಾವ್ರು ಇಂಥ ಮ್ಯಾಟ್ರ್ ಗಳೆಲ್ಲ ಅದನ್ನ ತೀರ್ಮಾನ ಮಾಡೋದಕ್ಕೆ ಒಂದು ಫ್ಯಾಮಿಲಿ ಕೋರ್ಟ್ ಅಂತ ಎಸ್ಟಾಬ್ಲಿಷ್ ಮಾಡಿದ್ದೇವೆ ಅಲ್ಲಿಗೆ ಹೋಗಿ ಇಂದ್ರು ಹ ಪುಣ್ಯ ಅದು ಮೀಡಿಯೇಶನ್ ಸೆಂಟ್ರೋ ಇದೆಲ್ಲ ಫ್ಯಾಮಿಲಿ ಗಲಾಟೆ ಫ್ಯಾಮಿಲಿ ಕೋರ್ಟ್ ಇರೋದೆ ಅಂತದನ್ನ ತೀರ್ಮಾನ ಮಾಡಕ್ ಅಲ್ಲಿಗೆ ಹೋಗಿ ನಾವು ಜೂರ್ ಟೀಕ್ಷನ್ ಇಲ್ಲ ಅಂದ್ ಬರೋದ್ರು ಅವ್ರು ನಾನು ಒಳ್ಳೆಯವನಾಗಿದ್ದೆ ಲಾಯರ್ ಆಗಿದ್ದಾಗ ಗಿಟ್ರು ಬರಲಿಲ್ಲ ಅರ್ಥ ಆಯ್ತಲ್ಲ ಲವ್ ಲೆಟರ್ ಅವೆಲ್ಲ ಬರೆಯೋ ಅಭ್ಯಾಸ ಇರಲಿಲ್ಲ ತಗೊಂಡ್ಬಂದ್ವಿ ಇಲ್ಲಿ ಮಾರ್ನೇ ದಿನ ಬೆಳಗ್ಗೆ ಆಗ್ತದ್ವಿ ಮಾರನೇ ದಿನ ಬೆಳಗ್ಗೆ ಎಷ್ಟೇ ಆಯ್ತು ಸರ್ ಹಿಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಇಲ್ಲಿರೋರ್ಗೆ ಹೇಳಿದ್ವಿ ಹೂ ಇ ದಟ್ ಪರ್ಸನ್ ಅಂತ ಕೇಳಿದ್ರು ಹೆಸರೆಲ್ಲ ಯಾಕೆ ಆರ್ಡರ್ ಇದೆಲ್ಲ ನೋಡ್ಕೊಳ್ಳಿನ್ರಿ ಸ್ಟೇ ಆಯ್ತು ಇವತ್ತಿನ ದಿನ ಒಂಥರ ನ ನಮ್ಮ ಸ್ನೇಹಿತರು ಒಪ್ಕೊಂಡ್ಬಿಡ್ತಾರ ಇನ್ನೊಂದು ರೆಸೊಲ್ಯೂಷನ್ ಆಗಿ ಬೋರ್ಡ್ ಮೇಲೆ ಬಿದ್ದು ಬಿಡುತ್ತೆ ಹೀಗಿದೆ ಹಾಗಾಗಿ ತಾವು ಹೇಳೋದು ಕರೆಕ್ಟ್ ಅವರು ಹಿಂದೂಗಳಂತಾನೆ ರೀತಿ ಸಂಪ್ರದಾಯದಂತಾನೆ ಈಗ ನಮ್ದು ಮುಸ್ ಪ್ರಾಫೆಟ್ ಮೊಹಮ್ಮದ್ ಅವರು మదువే అన్నో ఇన్స్టిట్యూషన్ ముసల్మానోద్దేశారు ఇన్ఫ్యాక్ట్ ది మోస్ట్ మోస్ట్ వెల్త్ ఆర్ట్ ఆఫ్ లెజిస్లేషన్ ఫార్ ది మ్యారేజ్ ఇన్స్టిట్యూషన్ ఆఫ్ మ్యారేజీస్ మొమల్లా యాకంద్రె అలాక్ అన్న సమ్ ఇది సరి తప్పు ఆమె నోడ పెర సి either Christian law or the Hindu law, Parsi, Jewish, the question of the concept of divorce was absent. In Christian law, divorce was present only on one ground, but uh, but for the reason that the your partner is living in a adultery. And if you want to prove that, you will have to make adulterer as a party respondent. Adulterer are no party ವೈಫ್ನು ಪಾರ್ಟಿ ಮಾಡ್ಬೇಕು ಅಥವಾ ಹಸ್ಬೆಂಡ್ನು ಪಾರ್ಟಿ ಮಾಡ್ಬೇಕು ಈ ತರ ಇತ್ತು ಕಾನ್ಕಿ ಬೈನ್ ಅಥವಾ ಆಮೇಲೆಲ್ಲ ಅದು ಇದಾಗೋಯ್ತು ಬದಲಾವಣೆ ಆಗೋಯ್ತು ಅಷ್ಟು ತಗೊಂಡಾದ್ಮೇಲೆ ಇಂಡಿಯನ್ ಸಕ್ಸೇಶನ್ ಆಕ್ಟ್ ನೊಗಡೆಗೆ ಬರೇ ಅಷ್ಟು ಶಾಕ್ ಆಗ್ತಿರ್ಲಿಲ್ಲ ಆ ಡಿಗ್ರಿ ಆಫ್ ಡೈವರ್ಸ್ ತೆಗೆದುಕೊಂಡ್ರೆ ಇಂಡಿಯನ್ ಆಕ್ಟ್ ಇಂಡಿಯನ್ ಡೈವರ್ಸ್ ನ ಆಕ್ಟ್ಗೆ ದಟ್ ಡಿಡೆಡ್ ಅನ್ ಅಪ್ರೂವಲ್ ಫ್ರಮ್ ದಿ ಫುಲ್ ಬೆಂಚ್ ಆಫ್ ದಿ ಹೈಕೋರ್ಟ್ ದಟ್ವಾಟ್ವಾದ ಡೆ ತ್ರೀ ಜಡ್ಜಸ್ ಆ ತರ ಏಳ್ ಪೆಟಿಷನ್ಸ್ ಉಳ್ಕೊಂಡಿತ್ತು ಇಡೀ ಕರ್ನಾಟಕಕ್ಕೆ ಕರ್ನಾಟಕ ಹೈಕೋರ್ಟ್ ಗೆ ಏಳ್ ಉಳ್ಕೊಂಡಿದ್ವು ಆತರ ಆನರಬಲ್ ಜಸ್ಟಿಸ್ ಶಿವಶಂಕರ್ ಭಟ್ ಅವ್ರ ಮುಂದೆ ಇದನ್ನ ಪ್ರಸ್ತಾಪ ಮಾಡಿದಾಗ ಅವರು ಕೋಟಾಲ್ ನಂಬರ್ ಒನ್ ಅಲ್ಲಿ ಬೆಂಚ್ ಜೊತೆ ಬೆಂಚ್ ಶೇರ್ ಮಾಡಿದ್ರು ಆನರಬಲ್ ಜಸ್ಟಿಸ್ ಜೈನ್ ಅವ್ರ ಜೊತೆಗೆ ಅವಾಗ ಹೇಳಿದಾಗ ಏಳನ್ನು ಒಬ್ಬರ ಹತ್ರ ಹಾಕ್ಸಿದ್ರು ಓನ್ಲಿ ಸೆವೆನ್ ಮ್ಯಾಟರ್ಸ್ ಓನ್ಲಿ ರಿಕ್ವೈರ್ಡ್ ಫಿಫ್ಟೀನ್ ಮಿನಿಟ್ಸ್ ಫರ್ ದಿ ಹೈಕೋರ್ಟ್ ಟು ಕಂಪ್ಲೀಟ್ ಅಂಡ್ ಕನ್ಫರ್ಮ್ ಆಲ್ ದಿ ಸೆವೆನ್ ಮ್ಯಾಟರ್ಸ್ ಸಿ ದಿಸ್ ವಾಸ್ ದಿಸ್ ಇಸ್ ಹೌದ್ಯೂಷನ್ ಟೇಕನ್ ಪ್ಲೇಸ್ ಇವತ್ತಿನ ದಿವಸ ನೀವು ಹೋಗಿ ನ್ಯಾಷನಲ್ ಸ್ಕೂಲ್ ನಲ್ಲಿ ಕೇಳಿದ್ರು ಗೊತ್ತಾಗುತ್ತೆ ಫ್ಯಾಮಿಲಿ ಲಾ ಫ್ಯಾಮಿಲಿ ಲಾ ಅಂತ ದೊಡ್ಡ ಸಬ್ಜೆಕ್ಟ್ ಅಂತ ಹೇಳ್ತಾರಲ್ಲ ಹಂಗಿದೆ Why I am saying all these things is the field has undergone a phenomenal change catering to the present needs of the society. And one such thing is 13B. It's a revolution. 13 B is a revolution. even on the restoration of conjugal rights, amendment titanodi. Iga, restoration of conjugal rights, ಒಂದು ವರ್ಷದ ದಿವಸ ಕೋಬಿಟೇಷನ್ ಇಲ್ಲ ಅಂದ್ರೆ ಐದರ್ ಆಫ್ ದಿಸ್ ಸ್ಪೌಸ್ ಕೆನ್ ನಾವು ಅಪ್ಲೈ ಅರ್ಲಿಯರ್ ಟು ಅಮೆಂಡ್ಮೆಂಟ್ ಇಟ್ ವಾಸ್ ದಿ ಪರ್ಸನ್ ಹೂ ಅಪ್ಲೈನ್ ದಿ ಡಿಗ್ರಿ ಹಾ ಸೊ ನಿಮ್ಗೆ ಕ್ರೂಯಲ್ಟಿ ಅದೆಲ್ಲ ಹೋಗಿ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಇವತ್ತು ಬೆಳಗ್ಗೆ ರೆಸ್ಟ್ಯೂಷನ್ ಹಾಕು ನಾಳೆ ಒಪ್ಕೊಂಡ್ಬಿಡೋ ಕನ್ಸೆಂಟ್ ಡಿಗ್ರಿ ಆಗುತ್ತೆ ರೆಸ್ಟ್ಯೂಷನ್ ಒಂದ್ ವರ್ಷದ ದಿನ ಇಬ್ರು ಫಾರಿನ್ ಟೂರ್ ಮಾಡ್ಕೊಂಡ್ ಬನ್ನಿ ಆಮೇಲೆ ಇಬ್ರು ಕೋಆಬಿಟೇಷನ್ ಇಲ್ಲ ಅಂತ ಹೇಳಿ ನಿಮ್ಗೆ ಜರ್ಮನಿ ಯುರೋಪ್ ಕಂಟ್ರೀಸ್ ವೀಸಾ ಇರುತ್ತೆ ಅವ್ರಿಗೆ ಅಮೆರಿಕ ವೀಸಾ ಇರುತ್ತೆ ನಾವಿಬ್ರು ಮಧ್ಯೆ ಅಲ್ಲೂ ಭೇಟಿ ಮಾಡಲಿಲ್ಲ ಅಂತ ಹೇಳಿದ್ರು ಸಾಕು ಡಾಕ್ಯುಮೆಂಟ್ ಇದೆ ಒನ್ ಇಯರ್ ನೋ ಕೋಪಿಟೇಷನ್ ಆಟೋಮ್ಯಾಟಿಕಲಿ ಡಿಗ್ರಿ ವೈಡ್ ಡ್ಯೂ ಗೋ ಫಾರ್ ಆಲ್ ದೀಸ್ ಥಿಂಗ್ಸ್ ಎನಿವೇ ಥರ್ಟೀನ್ ಬಿ ಆದ್ರೂ ಸಿಕ್ಸ್ ಮಂತ್ಸ್ ಕೋಲಿಂಗ್ ಪೀರಿಯಡ್ ಇದೆಲ್ಲ ಕಾನೂನು ಇಷ್ಟು ವಿಸ್ತಾರ ಆಗ್ತಿರುವಾಗ ತಪ್ಪಂತ ನಾನು ಹೇಳಲ್ಲ ಇಂಡಿಯನ್ ಮುಸ್ಲಿಮ್ಸ್ ಆರ್ ಆಲ್ಸೋ ಫಾಲೋಯಿಂಗ್ ದಿ ಪ್ರಾಕ್ಟಿಕಲಿ ದಿ ರೀತಿ ರಿವಾಜ್ ಆಫ್ ಹಿಂದೂಸ್ ಮತ್ತಿನ್ನೊಂದು ಮದುವೆಗಳಲ್ಲಿ ಲೋಕಲ್ ಮಾಡಿಕೊಂಡಿದ್ದಾರೆ ಕಸ್ಟಮ್ಸ್ ಆ ಸಂದರ್ಭದಲ್ಲಿ ದುಡ್ಡು ತಕೊಳ್ಳೋದು ವರದಕ್ಷಿಣೆ ತಗೊಳ್ಳೋದು ಮತ್ತ ಮಾಡೋದು ಎಲ್ಲ ಇದು ಬಂದ್ಬಿಟ್ಟಿದೆ ಹಾಗಾದಂಥ ಸಂದರ್ಭದಲ್ಲಿ ಇಂಥವೆಲ್ಲ ಬಂದಾಗ ಕಾನೂನುಗಳು ವ್ಯತ್ಯಾಸ ಆಗುತ್ತೆಂದ್ರೆ ಕಷ್ಟ ಹಾಗಾಗಿ ನೋಡೋಣ ಅಟ್ ಪ್ರೆಸೆಂಟ್ ಐ ಆಮ್ ನಾಟ್ ಇನ್ಕ್ಲೈನ್ इफ यु वाँ लजन इट बिया वे हाउ दि गिटी मैं अवशक अवशक संसारे बृहोपयोगी अंद्रे कंडीशन ऐन इफ यू वाटू शुड वि गण मगु नाट विमुन हाकिी ಅಲ್ಲ ಈಗ ಇಟ್ ಈಸ್ ಸೈನ್ಸ್ ಈಸ್ ಇಟ್ ಈಸ್ ದಿ ಮೇಲ್ ಹು ರೆಸ್ಪಾನ್ಸಿಬಲ್ ಫಾರ್ ದಿ ಗಣ್ಮಗು ಅವ್ರ ಹೆಣ್ಮಗು ಇಟ್ ಈಸ್ ನಾಟ್ ದಿ ಹೆಣ್ಮಗಳು ಇಲ್ಲ ಆಗಿದೆಯಲ್ಲ ನೋಡಿ ಅದೆಲ್ಲಾನು ಮತ್ತೆ ಒಂದ್ಸತಿ ಕೊಟ್ಟಿದ್ದಾರೆ ಏನೋ ಸ್ವಲ್ಪ ಸಮಾಧಾನ ಮಾಡಿದ್ದಾರೆ ಹಿಂದಿನ ಕಾಲದಲ್ಲಿ ಚಂದಮಾಮ ಕತೆ ಇದ್ದಂಗೆ ಅರ್ಧ ರಾಜ್ಯ ಹಾಗೂ ಮಗಳನ್ನೂ ಕೊಡೋ ರಾಜ ಅಂತ ಹಂಗಾರೆ ಹೆಂಗನೂನು ಮಗ ಇಲ್ವಲ್ಲ ಅವ್ನು ಗೊತ್ತಕ್ಕಂದ್ಮೇಲ್ದ ಇನ್ನರ್ಧ ರಾಜ್ಯಂತ ಅಲ್ಲಲ್ಲ ಆಗಲ್ಲಪ್ಪ ಹೆಣ್ಮಗು ಹುಟ್ಟಾಗ ಏನಾಯ್ತು ನೋಡಿ ಇಂತಂದೆ ಇಲ್ಲ ನೀವೇನ್ ಶೆಟ್ರೆ ಇದಾದ ನಂತರ ಪೀಜಾ ಪಿಜಾ ಅವರು ಘೋಷ ಆಸ್ಪತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು ಅಲ್ಲಿ ಹುಡುಗಿಯ ಗಂಡ ಇದೇ ಆಯ್ತು ಅಲ್ಲ ಅದೇ ನೀವೇ ಬಂದು ಈ ಮಗು ನನ್ನದೇ ಅಲ್ಲವೇ ಅಲ್ಲ ನೋಡಿ ಎಂದು ಹೇಳಿಕೊಂಡು ಹೋಗಿದ್ದು ಅಲ್ಲ ಹೇಳಿಕೊಂಡು ಹೋಗಿದ್ದು ಹೋಮ ಅಂತಕ್ಕೆ ಕೇಳ್ಬಿಟ್ಲೋಳು ಪಾಪ ನೋಡಿ ಅಲ್ಲಿ ಹಾಕಿದ್ದಾರೆ ಹಂಗಂತ ರೆಕಾರ್ಡ್ಸ್ ಎಲ್ಲ ಹಾಕ್ತಾರ ನೋಡಿ ಎಂದು ಹೇಳಿಕೊಂಡು ಹೋಗಿದ್ದು ಇದರಿಂದ ಪಿಜಾ ನಜನೀನ್ ರವ್ರು ಹೋಮ ಹಂತಕ್ಕೆ ಹೋಗಿದ್ದು ನಂತರ ಆಕೆಯನ್ನು ವಿಕ್ಟೋರಿಯಾ ನಿಮ್ಮಾನ್ಸು ಎಲ್ಲಾ ಕಡೆ ಕರೆಸಿ ಚಿಕಿತ್ಸೆ ಮಾಡ್ಕೊಂಡು ಬಂದ್ವು ಅಂತ ಬರ್ದಿದ್ದಾರಲ್ಲ ಸೊ ಏನ್ ಮಾಡಕ್ ಇವೆಲ್ಲ ನಾನು ಆರ್ ಆಲ್ ದಿ ಥಿಂಗ್ಸ್ ದಟ್ ಆರ್ ಅವೈಲಬಲ್ ವಿಟ್ನೆಸ್ ಆಗ್ಲಿ ಆಮೇಲೆ ನೋಡೋಣ ಯಾರ ಕಥನಾಗುತ್ತೆ ಅಂದ್ರೆ ಹದಿನಾರು ಹತ್ತರಂದು ಸಂಜೆ ಆರು ಮೂವತ್ತು ಸಮಯದಲ್ಲಿ ಬಿಲ್ಡಿಂಗ್ ನ ಮೊದ್ಲೇ ಮಾಡಿಯಲ್ಲಿ ಬಾಡಿಗೆಗೆ ಇದ್ದ ಇದಾಯತ್ ಅವರು ಬಾಗಿಲನ್ನು ಬಡಿಯುತ್ತಾ ತನ್ನ ಪತ್ನಿಯನ್ನು ಕೂಗುತ್ತಿರುವುದು ಕೇಳಿಸಿತು ನಾನು ಕೂಡಲೇ ಮೊದಲನೇ ಮಾಡಿಗೆ ಹೋಗಿ ನೋಡಿದೆ ಮನೆ ಮುಂದೆ ಬಾಗಿಲು ನೆಡುತ್ತಿದ್ರು ನಾನು ಹೋಗಿ ವಿಚಾರ ಮಾಡಲಾಗಿ ಬಾಗಿಲು ತೆಗೆಯುತ್ತಿಲ್ಲ ಎಂದು ಹೇಳಿದ್ರು ನಾನು ಸಹ ಅವರ ಮನೆ ಬಾಗಿಲನ್ನು ತಟ್ಟಿ ತೆಗೆಯುವಂತ ಹೇಳಿದ್ರು ಒಳಗಡೆ ಯಾವುದೇ ಉತ್ತರ ಬರದ ಕಾರಣ ಹಿಂಬದಿಯಲ್ಲಿರುವ ಕಿಟಕಿಗೆ ಒಳಗೆ ಹೋಗಿ ಕಿಟಕಿ ಮುಖಾಂತರ ನೋಡ್ಲಾಗಿ ಫಿಜಾನ್ ಅಜ್ಜೀನ್ ಅವರು ನೇಣು ಹಾಕಿಕೊಂಡಿರುವುದು ಕಂಡು ಬಂದಿರುತ್ತದೆ ಕೂಡಲೇ ನಾನು ಮತ್ತು ಹಿದಾಯತಲ್ಲರ ಮಾಹಿತಿ ನೀಡಿದ್ದು ನಾನು ಮತ್ತು ಹಿದಾಯತಲ್ಲರು ಸೇರಿ ಮನೆಯ ಬಾಗಿಲನ್ನು ಬಲವಂತವಾಗಿ ತಳ್ಳಿ ಒಳಗೆ ಹೋಗಿ ನೋಡಲಾಗಿ ನ ಹುಕ್ಕೆ ಸೀರೆಯನ್ನು ಕಟ್ಟಿ ಚೀರಿಕೊಂಡು ನೇಣು ಹಾಕಿಕೊಂಡಿರುವುದು ಕಂಡು ಬಂದಿರುತ್ತದೆ ಬೆಡ್ರೂಮ್ ನಲ್ಲಿ ಮಂಚದ ಹಾಸಿಗೆ ಮೇಲೆ ಬಟ್ಟೆಗಳನ್ನು ಹಾಕಿರೋ ಒಂದು ಪ್ಲಾಸ್ಟಿಕ್ ಪಾಕ್ಸ್ ಇರೋದು ಕಂಡು ಕೂಡಲೇ ಹಿದಾಯತಲ್ಲರ ಸರಿ ಆಕೆ ಬತ್ತಿರಬಹುದೆಂದು ನೇಣಿನಿಂದ ಕೆಳಗೆ ಇಳಿಸಿ ಅವರು ಚಿಕಿತ್ಸೆಯಲ್ಲಿ ಆಟೋಗೆ ಕರೆದುಕೊಂಡು ಹೋದ್ರು ಮಾರನೇ ದಿವಸ ಹದಿನೇಳು ಹತ್ತರಂದು ವಿಜಾನ್ ಅಜ್ನಿನ್ ಅವರು ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಮೃತಪಟ್ಟಿರುವಂದು ತಿಳಿದು ಬಂತು ಕಟ್ ಅನ್ ಪೇಸ್ಟ್ ಎಲ್ಲ ಬೇಕಾದಷ್ಟಿದೆ ಐ ಆಮ್ ನಾಟ್ ಕಂಫರ್ಟಬಲ್ ಕಂಫರ್ಟೆಲ್ ಏನ್ ಮಾಡಕ್ ಬರುತ್ತೆ ಹಾಗಲ್ಲ ಲಾ ಲಾ ಇಸ್ ವೆಲ್ ಸೆಟಲ್ಡ್ ಆನ್ ತ್ರೀ ನಾಟ್ ಫೋರ್ ಬಿ First and foremost, no, no, first and foremost, the first first ingredient as to the seven years within the marriage has happened. Therefore, any unnatural death in the family of the husband within seven years itself will be a biggest advantage for the prosecution because they enjoy two presumptions. ಹಂಡ್ರೆಡ್ ಅಂಡ್ ತರ್ಟಿನ್ ಎರ್ಟಿನ್ ಬಿ ಅಂಡ್ ಸೆಕೆಂಡ್ ಈಸ್ ಡಿಮಾಂಡ್ ಆಫ್ ಡೌರಿ ದೇರ್ ಆರ್ ಟೂ ಇನ್ಸ್ಟೆನ್ಸಸ್ ಒನ್ ಈಸ್ ಅಟ್ ದೈಮ್ ವಿಚ್ ಯು ಮೇ ಸ್ಟಮರಿ ಮುಸಲ್ಮಾನ್ರಲ್ಲಿ ಆ ಕಸ್ಟಮರಿ ಇಲ್ವೇ ಇಲ್ಲ ಅಲ್ಲ ಡೌರಿ ಅಲ್ಲ ಕನ್ಯಾ ಶುಲ್ಕ ತಕೊಂಡು ಅದೇನೋ ಮೆಹರ್ ಗಿಹರೂ ಅಂತೆಲ್ಲ ತಗೊಂಡು ತಗೋಬೇಕು ಆಮೇಲೆ ಅವ್ಳಿಗೇನಾದ್ರು ಒಂದು ವ್ಯವಸ್ಥೆ ಮಾಡೋದಕ್ಕೆ ಒಂದಷ್ಟು ಇಟ್ಟಿರ್ಬೇಕು ಅಂತ मत इनब्रे ते बेड अंत येकेशन अब मिसेक अब स्टेक नॉन्न रेक मैट रिक्वेस्ट डीटेल कन्सिड्रेशन पोस्ट आफ्टेशन मंजुनाथ इन